ಕಾರ್ಕಳದ ನನ್ನೆಲ್ಲ ಅಣ್ಣ ತಮ್ಮಂದರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ, ಪವರ್ ಟಿವಿಯ ಮೇಲೆ ಇರಲಿ. ಸತ್ಯದೊಟ್ಟಿಗೆ ಯಾವತ್ತೂ ನಿಂತ್ಕೊಳ್ತೀವಿ. ಪವರ್ ಟಿವಿ ನಿಮ್ಮನ್ನು ಯಾವತ್ತೂ ಅರ್ಧ ದಾರಿಯಲ್ಲಿ ಕೈ ಬಿಡುವುದಿಲ್ಲ. ಈ ಹೋರಾಟವು ಪವರ್ ಟಿವಿ ಇರುವವರೆಗೆ, ರಾಕೇಶ್ ಇರುವವರೆಗೆ ಸತ್ಯದೊಟ್ಟಿಗೆ ಸದಾ ಇರುತ್ತೆ ಅಂತ ಹೇಳ್ತೇನೆ. ಏನಾದರೂ ಜೈನಿಸಂನಲ್ಲಿ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಇವತ್ತಿನ ಏನು ಪ್ರಸಂಗ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಡೀತಾ ಇದೆ ಅದು ಖಂಡಿತ ನಡೀತಾ ಇರಲಿಲ್ಲ. ಸದ್ಗುಣಗಳನ್ನು ಗುಣಗಳನ್ನು ಬೆಳೆಸ್ಕೊಬೇಕಾಗೋದು, ಅಟ್ಲೀಸ್ಟ್ ನಮ್ಮವರೊಟ್ಟಿಗೆ ನಾವು ನಿಂತ್ಕೊಳ್ಬೇಕೆನ್ನುವ ಸಹನೆ, ಆ ಧರ್ಮ ಮೊದಲು ಬರಬೇಕು. I think ನಮ್ಮವರೊಟ್ಟಿಗೆ ನಾವು ನಿಂತ್ಕೊಳ್ಳೋದು, ನಮ್ಮ ಸ್ವಾಭಿಮಾನವನ್ನು ನಾವು ಕಾಪಾಡೋದು, ನಮ್ಮ ಧರ್ಮವನ್ನು ನಾವು ರೆಸ್ಪೆಕ್ಟ್ ಮಾಡೋದು, ನಮ್ಮವರನ್ನು ಮೊದಲು ಬೆಳೆಸುವುದು, I think ಅದು ಮೊದಲ ಧರ್ಮ. ಅದು I think ಅದಕ್ಕಿಂತ ದೊಡ್ಡ ಧರ್ಮ ಯಾವುದಿಲ್ಲ. ಒಕ್ ಮತ್ತೆ ಒಗ್ಗಟ್ಟು ನಾವು ಹೇಳ್ತೀವಿ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಜೈನಿಸಂನ ಬಗ್ಗೆ ಬಂದಾಗ ನಾನು ಹೇಳ್ತೀನಿ, ಚಿಕ್ಕ ಸಮುದಾಯ ಅಂತ ಹೇಳ್ತಾರೆ. ಬಟ್ ನನ್ಗನ್ಸಲ್ಲ ಎಲ್ಲಿನೂ ಜೈನಿಸಂ ಇವತ್ತು ಚಿಕ್ಕದಾಗಿದೆ ಅಂತ. Very strong people, strong minded people ಜನಗಳಿದ್ದಾರೆ, ಒಗ್ಗಟ್ಟಿದೆ. ಬಟ್ ಎಲ್ಲೋ ಈ ಸಲ ನನಗೆ ಅನಿಸಿದ್ದು ಆ ಒಗ್ಗಟ್ಟಿನಲ್ಲಿ ಸ್ವಲ್ಪ ಕುಂಠಿತ ಇದೆ ಅಂತ. ಏನಾದರೂ ಜೈನಿಸಂನಲ್ಲಿ ನೀವೆಲ್ಲ ಒಗ್ಗಟ್ಟಾಗಿದ್ರೆ ಇವತ್ತಿನ ಏನು ಪ್ರಸಂಗ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ನಡೀತಾ ಇದೆ ಅದು ಖಂಡಿತ ನಡೀತಾ ಇರಲಿಲ್ಲ. ನಾವೆಲ್ಲರೂ ಈಗ ಭಾಷಣಕ್ಕೆ ಸೀಮಿತ ಆಗಬಾರ್ದು. ನೀವು ನಾವೆಲ್ಲರೂ ಒಗ್ಗು ಒಗ್ಗೂಡಿ ಸತ್ಯವನ್ನು ಮೆರೆಸುವಂತಹ ಆ ಅಹಿಂಸಾ ಪರಮೋಧರ್ಮ ಅಂತ ಏನು ಹೇಳ್ತೀವಿ, ಆ ಅಹಿಂಸೆಯ ಒಟ್ಟಿಗೆನೆ ನಾವು ನಮ್ಮ ಪರಮೋಧರ್ಮ ಇವತ್ತು ಏನಿದೆ ಅಂದ್ರೆ ಸತ್ಯವನ್ನು ಬೆಳೆಸುವುದು, ಸತ್ಯವನ್ನು ಉಳಿಸುವುದು, ನಮ್ಮವರೊಟ್ಟಿಗೆ ನಿಂತ್ಕೊಳ್ಳೋದು.
ರಾಕೇಶ್ ಶೆಟ್ರು ಹಿಂದೂ ಅಲ್ವಾ? ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿಲ್ವಾ? ಹಿಂದೂಗಳು ಹೋರಾಟ ಮಾಡ್ತಾ ಇಲ್ವಾ? ರಾಕೇಶ್ ಶೆಟ್ರು ಈ ವೇದಿಕೆಯಲ್ಲಿ ಮಾತನಾಡಿರುವಂತಹ ವಿಚಾರಗಳು, ಅವರು ಅನ್ಯ ಧರ್ಮದ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಅವರಿಗೆ ಮಾತಾಡೋದಕ್ಕೆ ಕೊಟ್ಟಿದ್ದಾರೆ. ರಾಕೇಶ್ ಶೆಟ್ರು ಬಹಿರಂಗವಾಗಿ ಮಾತಾಡ್ತಾರೆ, ನೀವು ಸಣ್ಣ ಧರ್ಮ ಅಲ್ಲ, ನೀವು ನೀವು ಅಲ್ಪಸಂಖ್ಯಾತರಲ್ಲ, ನೀವು ನೀವು ಬಲಿಷ್ಠರಿದ್ದೀರಿ, ನೀವೆಲ್ಲ ಒಗ್ಗಟ್ಟಾಗಿದ್ದರೆ ಇವತ್ತು ಮಂಗಳೂರು ಉಡುಪಿಯ ಭಾಗದಲ್ಲಿ ನಿಮ್ಮ ಧರ್ಮದವರಿಗೆ ಸಂಕಟ ಬರ್ತಾ ಇರಲಿಲ್ಲ. ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ನಿಮ್ಮ ಧರ್ಮದವರಿಗೆ ಸಂಕಷ್ಟ ಬರ್ತಾ ಇರಲಿಲ್ಲ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕಾಗಿತ್ತು, ನೀವೆಲ್ಲ ಒಗ್ಗಟ್ಟಾಗಿದ್ದಿದ್ರೆ ಇವತ್ತ ಸಂಕಷ್ಟ ಬರ್ತಾ ಇರಲಿಲ್ಲ ಅಂತೇಳಿ ಅವರ ಧರ್ಮದ ಸಭೆಯಲ್ಲಿ ರಾಕೇಶ್ ಶೆಟ್ರು ಮಾತಾಡ್ತಾರೆ. ರಾಕೇಶ್ ಶೆಟ್ರು ಯಾವ ಧರ್ಮ? ಒಂದು ಧರ್ಮದ ಸಭೆಯಲ್ಲಿ ಅವರ ಧರ್ಮದ ಬಲಿಷ್ಠತೆ ಬಗ್ಗೆ ಮಾತಾಡ್ತಾರೆ, ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಾರೆ, ನ್ಯಾಯ ಕೊಡಿಸೋದ್ರ ಬಗ್ಗೆ ಮಾತಾಡ್ತಾರೆ ಅವರ ಕಡೆಯವರಿಗೆ. ಅದೇ ರಾಕೇಶ್ ಶೆಟ್ರು ಯಾವ ಧರ್ಮ?
ರಾಕೇಶ್ ಶೆಟ್ಟರ ಧರ್ಮದಲ್ಲಿ ಏನು ಪ ವೇದವಲ್ಲಿಯನ್ನ ಬರ್ಬರವಾಗಿ ಕೊಂದು ಹಾಕಿದ್ರು, ಪದ್ಮಲತರನ್ನ ಬರ್ಬರವಾಗಿ ಕೊಂದು ಹಾಕಿದ್ರು. ಇವರು ಹಿಂದೂಗಳು ಅಂತ ಕಾಣ್ಲೇ ಇಲ್ವಾ ಇವರಿಗೆ? ಸೌಜನ್ಯರನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ರು. ಈ ಯಮುನಾ ಮತ್ತು ನಾರಾಯಣರನ್ನ ಕಲ್ಲಿನಿಂದ ಜಜ್ಜಿ ಜಜ್ಜಿ ಕೊಂದು ಹಾಕಿದ್ರು. ಅಹಿಂಸೆಯನ್ನು ಸಾರುವಂತಹ ಪುಣ್ಯಕ್ಷೇತ್ರದಲ್ಲಿ, ಬಾಹುಬಲಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರದಲ್ಲಿ ಕಲ್ಲಿನಿಂದ ಜಜ್ಜಿ ಜಜ್ಜಿ ಎರಡು ಜೀವಗಳನ್ನ ಕೊಂದ್ ಸಾಯಿಸಿದ್ರಲ್ಲ, ಯಾಕೆ ರಾಕೇಶ್ ಶೆಟ್ಟರಿಗೆ ಆ ಹಿಂದೂ ಆಗಿರುವಂತಹ ಯಮುನಾ ನಾರಾಯಣರನ್ನ ಜಜ್ಜಿ ಜಜ್ಜಿ ಕೊಂದಿದ್ರಲ್ಲ, ಯಾಕೆ ಮಾತಾಡ್ಲಿಲ್ಲ ರಾಕೇಶ್ ಶೆಟ್ರು? ಮತ್ತೊಂದು ಧರ್ಮದವರಿಗೆ ಒಗ್ಗಟ್ಟಾಗಿ ಅಂತ ಹೇಳುವಂತ ರಾಕೇಶ್ ಶೆಟ್ರು ತನ್ನದೇ ಧರ್ಮದಲ್ಲಿ ಬರ್ಬರವಾಗಿ ನಿರಂತರವಾಗಿ ಏನು ಸರಣಿಯಾಗಿ ಕೊಂದಾಕ್ತಾ ಇದ್ದಾರಲ್ಲ, ಈ ಪೊಲೀ ಸಿ ಬಿ I ಆದೇಶದಲ್ಲಿ, ಕೋರ್ಟ್ ಆದೇಶದಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಬಂದಿದೆ ಅಲ್ಲ, ಯಾಕೆ ಅದ್ರ ಬಗ್ಗೆ ಮಾತಾಡ್ತಲ್ಲ? ಇದು ಕುಸುಮಾವತಿ ಹಿಂದೂ ಅಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ಅಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ನಾರಾಯಣ ಯಮುನಾ ಹಿಂದೂ ಅಲ್ವೇನ್ರಿ? ನಿಮ್ಮ ಧರ್ಮದಲ್ಲಿ ಈ ರೀತಿ ಅನ್ಯಾಯ ಆಗ್ತಿದ್ರು ಸಹ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಕೊಂಡು ಮತ್ತೊಂದು ಧರ್ಮದವರ ಕಾರ್ಯಕ್ರಮದಲ್ಲಿ ಹೋಗಿ ನೀವು ಒಗ್ಗಟ್ಟಾಗಿ ನೀವು ಒಗ್ಗಟ್ಟಾಗಿ ಅಂತ ಹೇಳ್ತಾ ಇದ್ದೀರಲ್ಲ, ನಾವು ಸರಿ ಇರ್ಬೇಕಲ್ಲ. ಯಾವತ್ತಾದರೂ ಯಾವತ್ತಾದರೂ ಈ ಐದು ಜನ ವೇದವಲ್ಲಿ, ಪದ್ಮಲತಾ, ಯಮುನಾ, ನಾರಾಯಣ, ಪದ್ಮಲತಾ ಇವರ ಬಗ್ಗೆ ಏನ್ ಹೋರಾಟ ಮಾಡ್ತಾ ಇದಾರಲ್ಲ, ಯಾವತ್ತಾದರೂ ಇವರ ಬಗ್ಗೆ ಏನಾದ್ರೂ ಕನಿಕರವಾಗಿ ಇವರ ಪರವಾಗಿ ನಿಂತ್ಕೊಂಡು ಮಾತನಾಡಿರೋದಿದ್ಯಾ? ಬರೀ ಕೆಟ್ಟ ಕೊಳಕ ಮಾತನಾಡುವಂಥದ್ದು. ಮಹೇಶ್ ಶೆಟ್ಟಿ ತಿಮರೋಡಿ, ಒಬ್ಬ ಹಿಂದೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಕೆಟ್ಟ ಕೊಳಕ ಮಾತಾಡಿರುವುದು. ಅಷ್ಟಕ್ಕೂ ಹನ್ನೆರಡು ವರ್ಷದಿಂದ ಎಲ್ಲಿ ಹೋಗಿದ್ರಿ ನೀವು? ನಾವು ಪ್ರಶ್ನೆ ಕೇಳ್ತೀವಿ. ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ತಾ ಇರುವಂತಹ ಹಿಂದೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ, ಹಿಂದೂ ಕುಸುಮ ಅವರ ಜೊತೆ ಯಾವತ್ತಾದ್ರೂ ಮಾತಾಡಿದ್ರ? ದಿಢೀರಂತ ಬರ್ತೀರಿ, ದಿಢೀರಂತ ಕೆಟ್ಟ ಕೊಳಕ ಮಾತಾಡ್ತೀವಿ. ಹಿಂದೂವಾಗಿರುವಂತಹ ಮಹೇಶ್ ಶೆಟ್ಟರಿಗೆ ಏಕವಚನದಲ್ಲಿ ಕೆಟ್ಟದಾಗಿ ಬೇರೆ ಬೇರೆ ವಿಚಾರಗಳನ್ನ ತೆಗೆದು ಮಾತಾಡ್ತೀರಿ. ಕುಸುಮಾವತಿಯವರು ಹಿಂದೂ ಹೆಣ್ಣು ಮಗಳಿಗೆ ಕೆಟ್ಟದಾಗಿ ಮಾತಾಡ್ತೀರಿ. ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಕಾರ್ಕಳದಂತಹ ಒಂದು ಜೈನ ಬಸದಿಗಳಿರುವಂತಹ ಕಾರ್ಕಳದಲ್ಲಿ ಹೆಣ್ಣು ಮಕ್ಕಳಿಗೆ ಹೀನಾಮಾನವಾಗಿ ಹೆಣ್ಣು ಮಕ್ಕಳನ್ನ ವೇಶ್ಯೆಗೆ ಹೋಲಿಸ್ತೀರಿ. ಕಾರ್ಕಳ ಮೂಡುಬಿದ್ರೆ ಅಂತಂದ್ರೆ ಅದು ಜೈನ ಬಸದಿಗಳಿರುವಂತಹ ಸ್ಥಳದಲ್ಲಿ. ಇಲ್ಲಿ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಮಾತಾಡ್ತೀರಿ, ವೇಶ್ಯೆಗೆ ಹೋಲಿಸ್ತೀರಿ, ಕಾಮಾಟಿಪುರದ ಕಾಮಾಕ್ಷಿ ಅಂತೀರಿ.
ಇವರು ರಾಕೇಶ್ ಶೆಟ್ರು ಇವರು ಇನ್ನೊಂದು ಧರ್ಮದ ಸಭೆಯಲ್ಲಿ ಹೋಗಿ ಅವರ ಧರ್ಮದ ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಾರೆ, ತನ್ನ ಧರ್ಮದ ಹೆಣ್ಣು ಮಕ್ಕಳನ್ನ ಹೀಯಾಳಿಸ್ತಾರೆ, ತನ್ನ ಧರ್ಮದ ಹೋರಾಟಗಾರರನ್ನ ಹೀಯಾಳಿಸ್ತಾರೆ. ತನ್ನ ಅಪಾರ್ಟ್ಮೆಂಟ್ ಅಲ್ಲಿರುವ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳನ್ನ ಹೀನಾಮಾನವಾಗಿ ಬೈತಾರೆ. ಇವರು ಯಾವ ರೀತಿ ಯಾರನ್ನ ಉಳಿಸೋದಕ್ಕೆ ಹೋಗಿದ್ದಾರೋ, ಯಾರನ್ನ ಮಾಡಿದಾರೋ ಅದು ಬೇರೆ ಪ್ರಶ್ನೆ, ಅದು ನಾವು ಕೇಳೋದಿಲ್ಲ. ಯಾವ ಕರಾವಳಿಯ ಭಾಗದಲ್ಲಿ ದೇವರುಗಳನ್ನ ಪೂಜಿಸ್ತಾರೆ, ನಂಬುತ್ತಾರೆ, ಅಂತಹ ಕರಾವಳಿಯ ಭಾಗದ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಹೋಗಿ ಕಟ್ಟಳೆಗಳನ್ನ ಮೀರಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಇದು ಹಿಂದೂ ಧರ್ಮಕ್ಕೆ ಮಾಡಿದಂತಹ ಅಪ ಅಪಮಾನ ಅಲ್ವನ? ರಾಕೇಶ್ ಶೆಟ್ರು ಇಷ್ಟು ದಿವಸ ಕಣ್ಮರೆ ಆಗಿದ್ರು, ಇಷ್ಟು ದಿನ ಕಣ್ಮರೆ ಸಡನ್ ಆಗಿ ಬಂದ್ರು, ವೇದಿಕೆ ಮೇಲೆ ಮೈಕ್ ಸಿಕ್ತು, ಮಾತಾಡಿದ್ರು. ಸೌಜನ್ಯರ ಆತ್ಮ ಇವತ್ತು ಅವರಿಗೆ ಮಾನಸಿಕವಾಗಿ ಎಷ್ಟು ಕುಗ್ಗಿಸಿದೆ ಅನ್ನೋದಕ್ಕೆ ರಾಕೇಶ್ ಶೆಟ್ಟರ ನಡವಳಿಕೆಗಳೇ ನಮ್ಮ ಮುಂದೆ ಸಾಕ್ಷಿಯಾಗಿ ಸಿಗುತ್ತೆ. ಸೌಜನ್ಯರ ಎಪಿಸೋಡ್ಗಳನ್ನ ತೆಗೆದುಕೊಂಡು ಚಂದನ್ ಶರ್ಮಾ ಮಾತನಾಡಿದ್ದನ್ನ ಇವತ್ತು ಚಂದನ್ ಶರ್ಮಾ ಪವರ್ ಟಿವಿ ಬಿಟ್ಟು ಹೋದ್ರು. ತನ್ನ ಜೊತೆಯಲ್ಲಿ ಇದ್ದಂತಹ ಚಂದನ್ ಶರ್ಮಾ ಒಬ್ಬ ಹಿಂದುವಾಗಿ ಚಂದನ್ ಶರ್ಮಾ ಸೌಜನ್ಯರ ಪರವಾಗಿ ನಿಲ್ಬೇಕಾಗಿತ್ತು. ಎಲ್ಲೋ ಅವರಿಗೆ ಒಂದು ಕಡೆ ಅವರ ಮನಸ್ಸಿಗೆ ಇಷ್ಟು ಹಿಡಿಸ್ಲಿಲ್ಲ ಅನ್ಸುತ್ತೆ, ಅವರು ಬಿಟ್ಟು ಹೋದ್ರು. ನಿಜವಾದಂತಹ ಸತ್ಯ ಶೋಧನೆ ಮಾಡ್ತಾ ಇರುವಂತವರು, ನಿಜವಾದಂತಹ ಸತ್ಯ ಶೋಧನ ವರದಿಗಳನ್ನ ಹೊರಗಡೆ ತರ್ತಾ ಇರೋದು ಗಿರೀಶ್ ಮಟ್ಟಣ್ಣನವರು. ಏನಾಯ್ತು ಮಗಳೇ ಅಂತೇಳಿ ಬಂದು ನಾನು ಏನೋ ಸತ್ಯ ಶೋಧನೆ ಮಾಡ್ತೀನಿ ಅಂತ ಬಂದವರು ಸುಮ್ಮನಾಗ್ಬಿಟ್ರು, ವರದಿನೇ ಕೊಡ್ಲಿಲ್ಲ. ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಅಹಿಂಸೆಯನ್ನು ಸಾರುವಂತಹ ಒಂದು ಧರ್ಮದ ಒಂದು ಧರ್ಮದ ವೇದಿಕೆಯ ಮೇಲೆ ಇಲ್ಲಿ ನೀವು ಒಗ್ಗಟ್ಟಾಗಬೇಕಾಗಿತ್ತು, ನೀವು ಒಗ್ಗಟ್ಟಾಗಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳುವಂತಹ ರಾಕೇಶ್ ಶೆಟ್ರು ತನ್ನದೇ ಧರ್ಮದಲ್ಲಿ ಇಷ್ಟೆಲ್ಲ ಅಹಿಂಸೆಗಳಾಗ್ತಾ ಬರ್ಬರವಾಗಿ ಕೊಲ್ತಾ ಇದ್ದಾರೆ. ಸೌಜನ್ಯರನ್ನ ಅಮಾನುಷವಾಗಿ ಅತ್ಯಾಚಾರ ಮಾಡಿ, ಸಾಮೂಹಿಕ ಅತ್ಯಾಚಾರ ಮಾಡಿ, ಆ ಭಾಗದಲ್ಲಿ ಒಬ್ಬ ಹೆಣ್ಣು ಮಗಳು, ಒಂದು ತಾಯಿ ತನ್ನ ಮಗುವಿಗೆ ಜನ್ಮ ಕೊಡುವಂತಹ ಸ್ಥಳದಲ್ಲಿ ಹತ್ ಮಣ್ಣನ್ನು ತುಂಬಿ ಅಮಾನುಷವಾಗಿ ಕೊಂದಾಕಿದ್ರಲ್ಲ, ಯಾಕೆ ಇದು ನಿಮಗೆ ಮಾಡಿದ್ದು? ಈ ಮಾಡಿದಾರಲ್ಲ, ಈ ಹೇಳೋದಕ್ಕೆ ಅಸಹ್ಯ ಆಗುತ್ತೆ. ಇಂತಹ ನೀಚರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ರ ರಾಕೇಶ್ ಶೆಟ್ರೆ? ಹೋರಾಟ ಮಾಡ್ತಾ ಇದ್ದಾರೆ.
ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ತಪ್ಪಾಗಿದೆ. ಅದೇ ಯೋಗೇಶನ್ನ ಟಿವಿ ಚಾನೆಲ್ ಅಲ್ಲಿ ಲೈವ್ಗೆ ತೆಗೆದುಕೊಂಡು ಯೋಗೇಶ್ ಹೇಳ್ತಾನೆ C T C C camera ಇರಲಿಲ್ಲ ಅಂತ. ಇವೆಲ್ಲ ತಪ್ಪಲ್ವಾ? ಮಾತಾಡ್ತಾ ಹೋದ್ರೆ ಬಹಳಷ್ಟಿದೆ ರಾಕೇಶ್ ಶೆಟ್ರೆ. ನಿನ್ನೆ ನಿಮ್ಮ ಮಾತುಗಳನ್ನ ಕೇಳಿದಾಗ ನನಗೆ ಅನ್ಸಿದ್ದು, ತನ್ನ ಮನೆಯಲ್ಲಿ ತನ್ನ ಮನೆಯನ್ನ ತನ್ನ ಮನೆಯಲ್ಲಿರುವ ಸಹೋದರರ ಮನಸ್ಸನ್ನು ಅರಿತುಕೊಳ್ಳಲಾಗದ ಒಬ್ಬ ವ್ಯಕ್ತಿ, ತನ್ನ ಮನೆಯಲ್ಲಿರುವಂತಹ ಬಂಧುಗಳನ್ನು ಒಗ್ಗೂಡಿಸದಂತಹ ವ್ಯಕ್ತಿ, ತನ್ನ ಮನೆಯ ಬಂಧುಗಳಿಗೆ ಕಷ್ಟಗಳಿಗೆ ಆ ಕಷ್ಟಗಳಿಗೆ ಕೈ ಜೋಡಿಸದ ವ್ಯಕ್ತಿ ಪಕ್ಕದ ಮನೆಗೆ ಹೋಗಿ ನೀವು ಒಗ್ಗಟ್ಟಾಗಿ, ನೀವು ಒಗ್ಗಟ್ಟಾಗಿ, ನೀವು ಒಗ್ಗಟ್ಟಾಗಿ ಅಂತ ಹೇಳುವಂತಾಯ್ತು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿಯೇ ಮಾಡಲ್ಲ, ಕಲ್ಪನೆಗಳನ್ನ ಮಾಡೋದಿಲ್ಲ. ವಾಸ್ತವ ವಿಸ್ತಾರಗಳ ವಾಸ್ತವ ವಿಚಾರಗಳನ್ನ ನಿಮ್ಮ ನೀಡುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡ್ತೇವೆ. ಸಾಧ್ಯ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಧ್ಯ ಆದ್ರೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.